ಹೊಸ ಲುಕ್ ಜೊತೆಗೆ anant ambani ಮದುವೆಯಲ್ಲಿ ರಾಕಿಂಗ್ ಸ್ಟಾರ್ Yash ಮತ್ತು ರಾಧಿಕಾ ಪಂಡಿತ್. ನಾಯಕ ನಟ ಯಶ್ ಅವರು ಮುಂಬೈ ಏರ್ಪೋರ್ಟ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಮುಂಬೈನಲ್ಲಿ anant ambani radhika merchant ಮದುವೆ ನಡೆಯುತ್ತಿದೆ. KGF chapter 2 cinema ಶುರು ಆದಾಗಿನಿಂದ ನಟ ಯಶ್ ಅವರು ತಲೆ ಕೂದಲಿಗೆ ಕತ್ತರಿ ಹಾಕಿರಲಿಲ್ಲ. KGF cinema ಶುರು ಆದಾಗಿನಿಂದ ಯಶ್ ಅವರು ಲುಕ್ ಒಂದೇ ರೀತಿ ಇತ್ತು. ಈಗ ಅವರು ಟಾಕ್ಸಿಕ್ ಸಿನಿಮಾಕ್ಕಾಗಿ ಹೊಸ ಲುಕ್ ಬದಲಿಸಿಕೊಂಡಿದ್ದಾರೆ. ಸದ್ಯ ಈಗ ಯಶ್ ಅವರ ಟಾಕ್ಸಿಕ್ ಲುಕ್ ರಿವೀಲ್ ಆಗಿದೆ. anant ambani ಮದುವೆಯಲ್ಲಿ ಭಾಗಿಯಾಗಿರುವ ನಟ ಯಶ್ ಅವರು ಈ ಮದುವೆಯಲ್ಲಿ ಭಾಗಿಯಾಗೋದರ ಜೊತೆಗೆ ರಾಮಾಯಣ ಸಿನಿಮಾದಲ್ಲಿ ನಟಿಸುವ ಕುರಿತು ಚರ್ಚೆ ಮಾಡಲು ಮುಂಬೈಗೆ ಬಂದಿದ್ದಾರೆ ಎಂದು ಹೇಳಲಾಗುತ್ತಿದೆ. ಸ್ನೇಹಿತರೆ, ಯಶ್ ಅವರ ಈ ಹೊಸ ಲುಕ್ ಹೇಗಿದೆ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.